ಹಲೋ, ಸಲಾಂ, ನಮಸ್ತೆ. Vakeel Saab ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ನಾವು ಈ ಸಂಚಿಕೆಯಲ್ಲಿ ತಮ್ಮದೇನಾದರೂ ಪ್ರಕರಣಗಳು ನ್ಯಾಯಾಲಯಗಳಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅದರ ಕುರಿತು ಮಾಹಿತಿಯನ್ನು ಹೇಗೆ ಪಡಿಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲು ತಮ್ಮ ಫೋನನ್ನು ಓಪನ್ ಮಾಡಿ. ಅದರಲ್ಲಿ ನೀವು ಆಂಡ್ರಾಯ್ಡ್ ಬಳಕೆದಾರರಾಗಿದ್ದರೆ ಆಂಡ್ರಾಯ್ಡ್ನ ಪ್ಲೇಸ್ಟೋರನ್ನು ಓಪನ್ ಮಾಡಿರಿ, ಅಥವಾ I O S ಬಳಕೆದಾರರಾಗಿದ್ದರೆ ಆ್ಯಪ್ ಸ್ಟೋರನ್ನು ಓಪನ್ ಮಾಡಿ. ಸದ್ಯಕ್ಕೆ ಆಂಡ್ರಾಯ್ಡ್ನಲ್ಲಿ ಆದರೆ ಪ್ಲೇಸ್ಟೋರನ್ನು ಓಪನ್ ಮಾಡಿ, ಅದರಲ್ಲಿ ಸರ್ಚ್ ಆಪ್ಷನಿಗೆ ಹೋಗಿ ಇ ಕೋರ್ಟ್ ಸರ್ವಿಸಸ್ ಅಂತ ಟೈಪ್ ಹೊಡೀರಿ. ಆ ಟೈಪ್ ಆದ ತಕ್ಷಣವೇ ಒಂದು ಅಪ್ಲಿಕೇಶನ್ ಕಾಣಿಸುತ್ತೆ. ಅದು ಈ ರೀತಿಯಲ್ಲಿರುತ್ತೆ. ಅದನ್ನು ಡೌನ್ಲೋಡ್ ಮಾಡಿ ಓಪನ್ ಮಾಡಿ. ಓಪನ್ ಆದ ತಕ್ಷಣವೇ ಈ ರೀತಿಯ ಇಂಟರ್ಫೇಸ್ ಕಾಣಿಸುತ್ತೆ. ಇಲ್ಲಿ ಮೇಲ್ಗಡೆ ಕೇಸ್ ಸ್ಟೇಟಸ್ ಅಂತ ಇರುತ್ತೆ. ಫಸ್ಟು ನಿಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡಿ, ನೆಕ್ಸ್ಟು ನಿಮ್ಮ ಡಿಸ್ಟಿಕ್, ಯಾವ ಡಿಸ್ಟಿಕ್ನಲ್ಲಿ ನಿಮ್ಮ ಕೇಸ್ ಇದೆ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಪಾರ್ಟಿ ಸರ್ಚ್ ಅಂತ ಕೊಡ್ಬೋದು. ತಮ್ಮ ಹೆಸರು ಏನಾದರೂ ನಿಮಗೆ ಕೇಸ್ ನಂಬರ್ ಗೊತ್ತಿಲ್ಲ ಅಂತ ಸಂದರ್ಭದಲ್ಲಿ ಫಸ್ಟು ಆ ಯಾವ ಕೋರ್ಟಲ್ಲಿ ನಿಮ್ಮ ಕೇಸ್ ಇದೆ ಅಂತ ನೋಡಿ. ನೆಕ್ಸ್ಟ್ ನಿಮ್ಮ ಹೆಸರು ಹಾಗೂ ಆ ವರ್ಷವನ್ನು ಕೊಡಬೇಕಾಗುತ್ತೆ. ನೆಕ್ಸ್ಟು ಕೇಸ್ ಸ್ಟೇಟಸ್ ಅಂದರೆ ತಮ್ಮ ಕೇಸ್ ನಂಬರ್ ನಿಮಗೆ ಗೊತ್ತಿದೆ ಅಂತ ಸಂದರ್ಭದಲ್ಲಿ ಯಾವ ಕೋರ್ಟ್.